ನಮಸ್ತೆ ಬಂಧುಗಳೇ, Sri Kanaka TV ನಿಮ್ಮ ಟಿವಿ. ಸಮುದಾಯದ ವಿಚಾರಗಳನ್ನ ಯಾವುದೇ ಅಳಕು ಅಂಜಿಕೆ ಇಲ್ಲದೆ ಪಾರದರ್ಶಕವಾಗಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುವಂತಹ ಸಮಾಜಮುಖಿಯಾಗಿರುವಂತಹ ಕನಕ ಟಿವಿಯನ್ನ ಹರಸೋದು ಬೆಳೆಸೋದು ನಿಮ್ಮ ಕೈಯಲ್ಲಿದೆ. ಕೈಗೆ ಬಂದಂತಹ ತುತ್ತನ್ನ ಕೈ ಚೆಲ್ಲಿಕೊಳ್ಳುವುದು ಯಾವುದಾದ್ರೂ ಒಂದು ಜಾತಿಯಲ್ಲಿ ಇತಿಹಾಸ ಇದ್ದರೆ ಅದು ಕುರುಬ ಸಮುದಾಯ ಮಾತ್ರ. ಎರಡು ವಿಚಾರಗಳನ್ನ ನಾನು ಹೇಳ್ತೇನೆ. ಒಂದು, ಕುರುಬರ ಎಸ್ ಟಿ ಮೀಸಲಾತಿಯ ವಿಚಾರ. ಸ್ವತಂತ್ರ ಪೂರ್ವದಲ್ಲೂ ಕುರುಬರು ಎಸ್ ಟಿಲಿದ್ರು, ಸ್ವತಂತ್ರ ಬಂದ ನಂತರ ಎಸ್ ಟಿಲಿದ್ರು. ಎಂಬತ್ತಾರರಲ್ಲಿ ಕುರುಬರ ಕರ್ನಾಟಕದಲ್ಲಿರುವ ಎಲ್ಲಾ ಕುರುಬರಿಗೂ ಎಸ್ ಟಿ ಮೀಸಲಾತಿ ಸೌಕರ್ಯ ಸಿಗ್ತಾ ಇತ್ತು. ಸರ್ಕಾರ ವಾಪಸ್ ತಗೊಳ್ತು, ಯಾತಕ್ಕೆ ಅಂತ ಕೇಳಲಿಲ್ಲ ನಾವು, ಕೈಗೆ ಬಂದದ್ದನ್ನ ಕಳ್ಕೊಂಡ್ವಿ. ಅದೇ ರೀತಿ ತೊಂಬತ್ತೊಂದರಲ್ಲಿ ವಾಲ್ಮೀಕಿ ಮತ್ತು ಕುರುಬ ಸಮುದಾಯಕ್ಕೆ ಎಸ್ ಟಿ ಮೀಸಲಾತಿ ಕೊಡಬೇಕು ಅಂತೇಳಿ ಪ್ರಸ್ತಾಪ ಬಂದಾಗ ವಾಲ್ಮೀಕಿ ಸಮುದಾಯದವರು ದಾಖಲೆಗಳನ್ನ ಕೊಟ್ಟು ಸಮಾನಾರ್ಥ ಪದ ಕೊಟ್ಟು ಎಸ್ ಟಿ ಪಟ್ಟಿಯಲ್ಲಿ ಸೇರ್ಕೊಳ್ತಾರೆ. ಆದ್ರೆ ಕುರುಬ ಸಮುದಾಯ ಕರ್ನಾಟಕದಲ್ಲಿರುವಂತಹ ಕ್ರಮ ಸಂಖ್ಯೆ ಇಪ್ಪತ್ತೆಂಟರಲ್ಲಿರುವಂತಹ ಕುರುಬ ಅನ್ನೋ ಪದ ಲೆಟರ್ನ ನಾವು ಕೊಡದೆ, ಗೊಂಡ ಅಂತ ಕೊಡದೆ, ಯಾವ್ದನ್ನು ಕೊಡದೆ ಕಳ್ಕೊಳ್ತೀವಿ. ಅದೇ ರೀತಿಯಾಗಿ ರಾಜಕೀಯ ಕ್ಷೇತ್ರದಲ್ಲಿ ರಾಜಕೀಯ ಕ್ಷೇತ್ರದಲ್ಲೂ ಸಹ ನಾವು ಕೈಗೆ ಬಂದ ತುತ್ತನ್ನ ಕೈ ಚೆಲ್ಲಿಕೊಂಡು ಈಗ ಆಕಾಶ ನೋಡುವಂತಹ ಪರಿಸ್ಥಿತಿ. ನಾನು ಯಾವ್ದ್ರ ಬಗ್ಗೆ ಮಾತನಾಡ್ತಾ ಇದ್ದೀನಿ ಗೊತ್ತೇನು? ರಾಣೆಬೆನ್ನೂರಿನ ವಿಧಾನಸಭಾ ಕ್ಷೇತ್ರದ ಬಗ್ಗೆ. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕುರುಬ ಸಮುದಾಯದ ವ್ಯಕ್ತಿ ಆರ್.ಶಂಕರ್ ಅವರು ಬೆಂಗಳೂರಿನಿಂದ ಬರ್ತಾರೆ, ಸ್ಪರ್ಧೆ ಮಾಡ್ತಾರೆ, ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತಾರೆ. ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದಂತಹ ಆರ್.ಶಂಕರ್ ಅವ್ರನ್ನ ರಾಣೆಬೆನ್ನೂರಿನ ಜನ ಆಯ್ಕೆ ಮಾಡಿ ಕಳಿಸ್ಕೊಡ್ತಾರೆ. ಒಮ್ಮೆ ಸೋಲ್ತಾರೆ, ಐದು ಸಾವಿರ ಮತಗಳಿಂದ ಸೋಲ್ತಾರೆ. ಎರಡನೇ ಬಾರಿಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿ ಕಳಿಸ್ಕೊಡ್ತಾರೆ. ಒಂದು ಇತಿಹಾಸ ನಿರ್ಮಾಣ ಮಾಡ್ತಾರೆ ರಾಣೆಬೆನ್ನೂರಿನ ಜನ. ಆರ್.ಶಂಕರ್ ಅವರು ಗೆದ್ರು, ಸಚಿವರಾದ್ರು, ಅರಣ್ಯ ಸಚಿವರಾಗ್ತಾರೆ ಅರಣ್ಯ ಸಚಿವರಾಗ್ತಾರೆ. ಇದನ್ನು ಯಾವ ರೀತಿ ಈ ರಾಜ್ಯದ ಒಬ್ಬ ಸಚಿವರಾಗಿ ಸಮುದಾಯವನ್ನ ಮುನ್ನಡೆಸಬೇಕಾದಂತಹ ಆರ್.ಶಂಕರ್ ಅವರು ಸಿದ್ದರಾಮಯ್ಯನವರ ನಂತರ ಯಾರು ಎಂಬ ಪ್ರಶ್ನೆಗೆ ಆರ್.ಶಂಕರ್ ಅವರು ಸಚಿ ಪಕ್ಷೇತರವಾಗಿ ಸಚಿವರಾಗಿ ಒಂದು ಪ್ರಬಲವಾಗಿ ಬೆಳಿಬಹುದಾಗಿತ್ತು. ಆದರೆ ಆರ್.ಶಂಕರ್ ಅವರು ಕೈ ಚೆಲ್ಕೊಂಡ್ರು. ಅವರ ಹಿಂದೆ ಬೆಂಗಳೂರಿನಲ್ಲಿ ಬಿಬಿಎಂಪಿಯಲ್ಲಿ ಉಪಮೇಯರ್ ಆಗಿದ್ದಂಥವರು ಆರ್.ಶಂಕರ್ ಅವರು. ಬೆಂಗಳೂರಿನ ಬಿಬಿಎಂಪಿಯಲ್ಲಿ ಉಪಮೇಯರ್ ಆಗಿ ಅನುಭವ ಹೊಂದಿರುವಂತವರು. ರಾಣೆಬೆನ್ನೂರಿನ ಜನ ಇವರಿಗೆ ಶಾಸಕರನ್ನಾಗಿ ಮಾಡಿ ಅದಾದ ನಂತರ ಸಚಿವರನ್ನಾಗಿ ಮಾಡಿದ್ರೆ ಇವರು ಹಿಂದೆ ಮುಂದೆ ಯೋಚನೆ ಮಾಡದೆ ಇಬ್ಬರು ಪಕ್ಷೇತರ ಶಾಸಕರುಗಳು, ಒಬ್ರು ಮುಳುಬಾಗಲ್ನ ಯಾರು ನಾಗೇಶ್ ಅವರು, ಅವರು ಸಹ ಪಕ್ಷೇತರವಾಗಿ ಗೆದ್ದಿದ್ರು, ಶಂಕರ್ ಅವರು ಪಕ್ಷೇತರವಾಗಿ ಗೆದ್ದಿದ್ರು. ಅವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯ ಸಮಯದಲ್ಲಿ ನಾಗೇಶ್ ಅವರು ಚಾಣಕ್ಷತನ ಉಪಯೋಗಿಸಿ, ಜಾಣತನ ಉಪಯೋಗಿಸಿ ಅವರು ಪಕ್ಷೇತರರಾಗಿ ಉಳಿತಾರೆ. ಆರ್.ಶಂಕರ್ ಅವರು ಕಾಂಗ್ರೆಸ್ಗೆ ಬೆಂಬಲ ಕೊಡ್ಬೇಕಾದ್ರೆ ಸಹ ಸದಸ್ಯರಾಗಿ ಸೇರ್ಪಡೆ ಆಗ್ತಾರೆ. ಅದಾದ ನಂತರ ಆಗಿದ್ದು ಎಲ್ಲರಿಗೂ ಗೊತ್ತಿದೆ, ಅನರ್ಹಗೊಳ್ತಾರೆ. ಎಂ ಎಲ್ ಎ ಸ್ಥಾನ ಕೈಗೆ ಕೊಟ್ಟಂತಹ ತುತ್ತನ್ನ ಕೈ ಚೆಲ್ಲಿಕೊಂಡು ಹಿಂದೆ ಮುಂದೆ ಯೋಚನೆ ಮಾಡದೆ ಶಾಸಕ ಸ್ಥಾನವನ್ನ ಕೈ ಚೆಲ್ಕೊಂಡು ಕುತ್ಕೊಳ್ತಾರೆ.
ಇಂತಹ ಅದೃಷ್ಟ, ಇಂತಹ ಅವಕಾಶ ಯಾರಿಗಾದ್ರೂ ಸಿಕ್ಕಿತ್ತ? ಸಿಕ್ಕಿದ್ದನ್ನ ಕೈ ಚೆಲ್ಕೊಂಡ್ಕೊಂಡು ಕುತ್ಕೊಳ್ತಾರೆ. ಬೈ ಎಲೆಕ್ಷನ್ ಅಲ್ಲಿ ಆಪರೇಷನ್ ಏನು ಕಮಲಗಳಾಗುತ್ತೆ, ಬೈ ಎಲೆಕ್ಷನ್ ಅಲ್ಲಿ ಇವ್ರಿಗೆ ಎಂ ಎಲ್ ಸಿ ಮಾಡ್ತೀನಿ ಅಂತ ಮಾತು ಕೊಡ್ತಾರೆ. ಆಪರೇಷನ್ ಕಮಲದ ಇದರಲ್ಲಿ ಬೈ ಎಲೆಕ್ಷನ್ ಅಲ್ಲಿ ಟಿಕೆಟ್ ಕೊಡೋದಿಲ್ಲ. ನಾನು ಸಹ ರಾಣೆಬೆನ್ನೂರಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿದ್ದಂಥದ್ದು, ಐದು ವರ್ಷದ ಹಿಂದೆ ಪ್ರೆಸ್ ಮೀಟ್ ಮಾಡಿದ್ದೆ. ಇದು ಕುರುಬರ ಸೀಟು, ಕುರುಬರಿಗೆ ಕೊಡಬೇಕು, ಆರ್ ಶಂಕರ್ಗೆ ಕೊಡಬೇಕು, ಇಲ್ಲದೆ ಹೋದರೆ ಕೊನೆಯ ಪಕ್ಷ ಈಶ್ವರಪ್ಪನವರ ಮಗ ಕಾಂತೇಶ್ಗಾದ್ರೂ ಕೊಡಬೇಕು ಅಂತೇಳಿ ಪ್ರೆಸ್ ಮೀಟ್ ಮಾಡಿದ್ವಿ. ನಾವು ಒತ್ತಾಯ ಮಾಡಿದ್ವಿ ಅವತ್ತಿನ ಬಿಜೆಪಿ ಸರ್ಕಾರಕ್ಕೆ. ಆದ್ರೆ ಅವರು ನಾವು ಎಂ ಎಲ್ ಸಿ ಕೊಟ್ಟಿದ್ದಾರೆ ನನಗೆ ಸಾಕು ಅಂತೇಳಿ ಎಂ ಎಲ್ ಎ ಜನಪ್ರತಿನಿಧಿಯಾಗಿ ಜನ ಜನಕ್ಷೇತ್ರದಲ್ಲಿ ವಿಧಾನಸಭೆಯಲ್ಲಿ ಗೆದ್ದಂತಹ ಅವಕಾಶವನ್ನು ಬಿಟ್ಟು ನಾನು ಎಂ ಎಲ್ ಸಿಗೆ ತೃಪ್ತಿ ಪಡ್ತೇನೆ ಅಂತ ಹೇಳ್ಕೊಂಡು ಅರುಣ್ ಕುಮಾರ್ ಪೂಜಾರ್ ಅವರಿಗೆ ಏನು ಅವರು ಫೀಲ್ಡಲ್ಲೇ ಇಲ್ಲದೆ ಇರುವಂತವ್ರನ್ನ ಕರ್ಕೊಂಡು ಬಂದು ಅವರಿಗೆ ಟಿಕೆಟ್ ಕೊಟ್ಟು ಅವರನ್ನ ಗೆಲ್ಲಿಸ್ತಾರೆ. ಇದು ನಮ್ಮ ಕುರುಬ ಸಮುದಾಯದ ದೌರ್ಭಾಗ್ಯವೋ ದುರಂತವೋ ಗೊತ್ತಿಲ್ಲ. ನಾವು ಮಾತನಾಡಲೇಬೇಕಾದಂತಹ ಅನಿವಾರ್ಯತೆ ಇದೆ. ಯಾತಕ್ಕೋಸ್ಕರವಾಗಿ ಒಬ್ಬ rshankar ಅವರು ಇವತ್ತು ಬೆಂಗಳೂರಿನ ಬಂದು ರಾಣೆಬೆನ್ನೂರಲ್ಲಿ ನಿಂತು ಗೆಲ್ತಾರೆ ಅಂತಂದ್ರೆ ಇದು ಕುರುಬ ಸಮುದಾಯ ಒಟ್ಟಾಗಿ ಬೆಂಬಲಿಸಿದ್ದಂಥದ್ದು, ಅಹಿಂದ ಸಮುದಾಯ ಒಟ್ಟಾಗಿ ಬೆಂಬಲಿಸಿದ್ದು. ಈ ಸಮುದಾಯಗಳು ಇವತ್ತು ಧ್ವನಿಯಾಗಿ rshankar ಅವರು ನಿಲ್ತಾರೆ ಅಂತೇಳಿ rshankar ಜೊತೆ ನಿಂತ್ಕೊಂಡಿದ್ದು. ವಿಚಾರ ಮಾಡಬೇಕು. ಯಾವುದೇ ವಿಚಾರಗಳನ್ನ ರಾಜಕೀಯ ಕ್ಷೇತ್ರ ಆಗಿರ್ಬೋದು, ಮತ್ತೊಂದು ಕ್ಷೇತ್ರ ಆಗಿರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ನಾವು ಹೆಜ್ಜೆ ಇಡಬೇಕಾದ್ರೆ ಹತ್ತು ಸಾರಿ ಯೋಚನೆ ಮಾಡಬೇಕು. ಮೈಯೆಲ್ಲ ಕಣ್ಣಾಗಿರ್ಬೇಕು. ಯಾವ ವಿಚಾರದಲ್ಲಿ ಯಾವ ರೀತಿ ನಾವು ಹೆಜ್ಜೆ ಇಟ್ಟರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ತಿಳುವಳಿಕೆ ಇದ್ದಾಗ ಮಾತ್ರ ರಾಜಕೀಯದಲ್ಲಿ ಯಶಸ್ಸು ಪಡೆಯಲಿಕ್ಕೆ ಸಾಧ್ಯ. ನೋಡಿ ಎಂತಹ ದುರಂತ ನೋಡಿ, ಎಂತಹ ದೌರ್ಭಾಗ್ಯ ನೋಡಿ. ಈಗ ಮತ್ತೊಮ್ಮೆ ಬೈ ಎಲೆ ಪಕ್ಷೇತರವಾಗಿ ನಿಂತ್ಕೊಂಡ್ರು ಆಗ್ಲಿಲ್ಲ. ಶಿಗ್ಗಾವು ಬೈ ಎಲೆಕ್ಷನ್ ಅಲ್ಲಿ ನಂಗೆ ಟಿಕೆಟ್ ಕೊಡ್ತಾರೆ ಅಂತೇಳಿ ಅಲ್ಲಿ ಓಡಾಡಿದ್ರು ಆಗ್ಲಿಲ್ಲ. ಅದನ್ನೇ ಹೇಳಿದ್ದು, ಕೈಗೆ ಸಿಕ್ಕಂತ ಅದೃಷ್ಟವನ್ನ ಕೈ ಚೆಲ್ಲಿ, ಕೈಗೆ ಸಿಕ್ಕಂತ ಅನ್ನವನ್ನ ಕೈ ಚೆಲ್ಲಿ ಕುಳಿತುಕೊಂಡ್ರೆ ಏನಾಗುತ್ತೆ ಅನ್ನೋದಕ್ಕೆ ನಮ್ಮ ಕುರುಬ ಸಮುದಾಯ ಸ್ಪಷ್ಟವಾದಂತಹ ಉದಾಹರಣೆ, ಜೀವಂತ ಸಾಕ್ಷಿಯಾಗಿ ಸಿಗ್ತಾ ಇದೆ. ಅದು ಎಸ್ ಟಿ ಮೀಸಲಾತಿಯ ವಿಚಾರ ಇರ್ಬೋದು, ಈ ಎಂ ಎಲ್ ಎಗಳ ವಿಚಾರ ಇರ್ಬೋದು. ನಾವು ಅದನ್ನೇ ಹೇಳ್ತಾ ಇದ್ವಿ. ಉತ್ತರ ಕರ್ನಾಟಕ ಭಾಗದಲ್ಲಿ ಬೀದರ್ನಿಂದ ಹಿಡಿದು ನೀವು ದಾವಣಗೆರೆಯವರೆಗೂ, ಮಧ್ಯ ಕರ್ನಾಟಕದವರೆಗೂ ಉತ್ತರ ಕರ್ನಾಟಕದ ಭಾಗದಲ್ಲಿ ಥಿಕ್ಕೆಸ್ಟ್ ಪಾಪ್ಯುಲೇಷನ್ ಇರುವಂತಹ ಕುರುಬ ಸಮುದಾಯ. ಬಹುಶಃ ಬೀದರ್ನಿಂದ ದಾವಣಗೆರೆವರೆಗೂ ಕುರುಬ ಸಮುದಾಯದ ಮತಗಳು ಏನೋ ನಿರ್ಣಾಯಕ ಆಗಿರೋದ್ರಿಂದ ಎಲ್ಲ ರಾಜಕೀಯ ಪಕ್ಷಗಳಿಗೂ ಕುರುಬರ ಓಟೇ ಬೇಕು, ಕುರುಬರ ಓಟೇ ಬೇಕು, ಕುರುಬರ ಓಟಿಲ್ಲ ನಾವು ಗೆಲ್ಲಕ್ಕಾಗೋದಿಲ್ಲ ಅಂತೇಳಿ ಕುರುಬ ಸಮುದಾಯನ ಓಲೈಸ್ತಾ ಇರ್ತಾರೆ. ಅಂತಹ ಕ್ಷೇತ್ರಗಳಲ್ಲಿ ನಮ್ಮ ಸಮುದಾಯಗಳು ಎಂ ಎಲ್ ಎಗಳ ಸಮುದಾಯದವರು ಎಂ ಎಲ್ ಎಗಳು ಆಗ್ತಾ ಇಲ್ಲ, ಅವಕಾಶಗಳು ಕೊಡ್ತಾ ಇಲ್ಲ ಅಂತಂದ್ರೆ ಅದನ್ನ ಪ್ರಶ್ನೆ ಮಾಡುವಂತವ್ರಿಲ್ಲ, ನಮಗೆ ಟಿಕೆಟ್ ಕೊಡಿ ಅಂತವ್ರಿಲ್ಲ.
ಆ ನಿಟ್ಟಿನಲ್ಲಿ ಅದನ್ನು ಒಳನುಸುಳಿಕೊಂಡು ಹೋಗಿ rshankar ಅಂತವ್ರನ್ನ ಗೆಲ್ಲಿಸಿದ್ರೆ rshankar ಅವರು ಯೋಚನೆ ಮಾಡಬೇಕಾಗಿತ್ತು. ಒಬ್ಬ ಸಮುದಾಯದ ಒಬ್ಬ ನಾಯಕನಾಗಿ, ಒಬ್ಬ ರಾಜಕಾರಣಿಯಾಗಿ ಬೆಳಿಬೋದಾಗಿತ್ತು. ಇವತ್ತು ಸಿದ್ದರಾಮಯ್ಯನವ್ರನ್ನ ನಂತರ ಯಾರು ಅನ್ನೋ ಪ್ರಶ್ನೆಗೆ rshankar ಅವರು ಒಂದು ಉತ್ತರವಾಗಿ ನಿಲ್ತಾ ಇದ್ರು. ಯಾಕಂದ್ರೆ ಉತ್ತರ ಕರ್ನಾಟಕ ಭಾಗದಿಂದ ಗೆದ್ದಂತಹ rshankar ಅವರು ಸಚಿವರಾಗಿದ್ದ ಸಚಿವರಾಗಿದ್ದಂಥವರು ಮುಂದೆ ಇದೇ ರೀತಿಯಾಗಿ ಪಕ್ಷೇತರವಾಗಿ ನಿಂತಿದ್ರೆ ಖಂಡಿತ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೂ ಅವರು ಶಾಸಕರಾಗ್ತಿದ್ರು, ಸಚಿವರಾಗ್ತಿದ್ರು, ಈ ಸಮುದಾಯದ ನಾಯಕನಾಗಿ ಹೊರಹೊಮ್ತಾ ಇದ್ರು. ಇದು ದುರಂತ. ನಾವು ಅದಕ್ಕೆ ಹೇಳ್ತಾ ಇದ್ದೀವಿ, Sri Kanaka TV ಅಭಿಯಾನ ಏನ್ ಪ್ರಾರಂಭ ಆಗಿದೆ ಎರಡ್ ಸಾವಿರದ ಇಪ್ಪತ್ತೆಂಟು, ಇನ್ನು ಮೂರು ವರ್ಷ ಇದೆ. ನಾವು ಈಗಲೇ ಅದನ್ನ ಪ್ರಾರಂಭ ಮಾಡಿದ್ವಿ. ಪ್ರತಿ ಜಿಲ್ಲೆಯಲ್ಲಿ ಏನು ಯಾರು ಟಿಕೆಟ್ ಆಕಾಂಕ್ಷಿಗಳಿದ್ದಾರೆ, ಯಾರು ವಿಧಾನಸಭೆಯಲ್ಲಿ ಸ್ಪರ್ಧೆ ಮಾಡ್ತೀನಿ ಅಂತ ಮುಂದೆ ಬರ್ತಾರೆ, ಯಾರು ಜಿಲ್ಲಾ ಪಂಚಾಯತಿ ಸ್ಪರ್ಧೆ ಮಾಡ್ತೀನಿ ಅಂತ ಮುಂದೆ ಬರ್ತಾರೆ, ಅಂತಹ ನಾಯಕರಿಗೆ ನಾವು ಒಂದು ತರಬೇತಿ ಕೊಡುವಂಥದ್ದು, ಅವರಿಗೆ ಏನೋ ಮಾರ್ಗದರ್ಶನ ಕೊಡುವಂಥದ್ದು ಎಲ್ಲವನ್ನೂ ಸಹ ನಾವು ಮಾಡಲಿಕ್ಕೆ ಮುಂದಾಗ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ನಾವು ಬೆಂಗಳೂರಿನಿಂದ ಏನು ಉತ್ತರ ಕರ್ನಾಟಕಕ್ಕೆ ಬಂದು ಅಲ್ಲಿ ಸ್ಪರ್ಧೆ ಮಾಡ್ತೀನಿ ಅಂತ ಬರೋರಿಗೆ ಒಂದು ಕಿವಿ ಮಾತನ್ನ ನಾವು ಹೇಳ್ತಾ ಇದ್ವಿ. ದಯಮಾಡಿ ಅಲ್ಲಿ ಬಂದು ಯಾವುದೂ ಸಹ ಗೊಂದಲಗಳನ್ನ ಉಂಟು ಮಾಡಕ್ ಹೋಗ್ಬೇಡಿ, ಗೊಂದಲಗಳನ್ನ ಉಂಟು ಮಾಡಕ್ ಹೋಗ್ಬೇಡಿ. ಆದಷ್ಟು Sri Kanaka TV ಮೂಲಕ ಉತ್ತರ ಕರ್ನಾಟಕ ಭಾಗದಲ್ಲಿ ಆಯಾಯ ಕ್ಷೇತ್ರಗಳಲ್ಲಿ ಅವಕಾಶ ಇರುವಂತವ್ರನ್ನ ಗುರುತಿಸಿ ಅವರಿಗೆ ಒಂದು ತರಬೇತಿಯನ್ನ ಕೊಟ್ಟು ಏನು ಮತಗಳನ್ನ ಯಾವ ರೀತಿ ನಾವು ಕ್ರೋಢೀಕರಿಸಬೇಕು, ಜನರ ಜೊತೆ ಯಾವ ರೀತಿ ನಾವು ಬೆರಿಬೇಕು, ಯಾವ ರೀತಿ ಟಿಕೆಟ್ ಪಡೆಯೋದಕ್ಕೆ ಏನು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಇರ್ಬೋದು, ಬಿಜೆಪಿ ಹೈಕಮಾಂಡ್ ಇರ್ಬೋದು, ಜೆ ಡಿ ಎಸ್ ಪಕ್ಷ ಇರ್ಬೋದು, ಈ ಮೂರು ಪಕ್ಷಗಳಿಗೆ ಯಾವ ರೀತಿ ನಾವು ಮನವಿಗಳನ್ನ ಕೊಟ್ಟು ನಾವೀಗಾಗಲೇ ನಮಗೆ ಕುರುಬ ಸಮುದಾಯ ಕರ್ನಾಟಕದಲ್ಲಿ ಅತಿ ದೊಡ್ಡ ಸಮುದಾಯ ಆಗಿರೋದ್ರಿಂದ, ಏಕೈಕ ಸಮುದಾಯ ಆಗಿರೋದ್ರಿಂದ ನಮಗೆ ಇಷ್ಟು ಸೀಟ್ ಕೊಡಲೇಬೇಕು ಅಂತೇಳಿ ತಾಕೀತು ಮಾಡುವಂತಹ ಕೆಲಸ Sri Kanaka TV ಮೂಲಕ ಮಾಡಲಾಗ್ತಾ ಇದೆ. ಇದೇ ತಿಂಗಳ ಇದೇ ತಿಂಗಳ ಕೊನೆಯಲ್ಲಿ ಈ ಯಾರ್ಯಾರು ಆಕಾಂಕ್ಷಿಗಳಿದಾರೋ ಅವರೆಲ್ಲರನ್ನೂ ಸಹ ಒಂದು ಕಡೆ ಸೇರಿಸುವಂತಹ ಪ್ರಯತ್ನ Sri Kanaka TV ಕುರುಬರ ಬಾಂಧವ್ಯ ಪತ್ರಿಕೆಯ ಮೂಲಕ ಆಗ್ತಾ ಇದೆ. ಖಂಡಿತವಾಗಲೂ ಯಾರ್ಯಾರಿಗೆ ಆಸಕ್ತಿ ಇದೆ, ಯಾರ್ಯಾರು ಆಕಾಂಕ್ಷಿಗಳಿದ್ದಾರೆ ಅವ್ರಿಗೆಲ್ಲರೂ ವೈಯಕ್ತಿಕವಾಗಿ ಫೋನ್ ಮಾಡ್ತೀವಿ. ಒಂದು ಇಪ್ಪತ್ತೈದು ಮೂವತ್ತು ಜನ ಅವ್ರು ಬರೋದಾದ್ರೆ ನಾವು ಖಂಡಿತವಾಗಲೂ ಒಂದು ಏನೋ ಚರ್ಚೆಯನ್ನ ಏರ್ಪಡಿಸೋದಕ್ಕೆ ಒಂದು ವೇದಿಕೆಯನ್ನ ನಾವು ತಯಾರು ಮಾಡ್ತಾ ಇದ್ದೀವಿ. ಇದು ಸಮುದಾಯ ಯಾವ ರೀತಿ ನಾವು ರಾಜಕೀಯ ಕ್ಷೇತ್ರದಲ್ಲಿ ಶೂನ್ಯದತ್ತ ಹೋಗ್ತಾ ಇದೀವಿ ಅನ್ನೋದಕ್ಕೆ ಒಂದು ಸ್ಪಷ್ಟವಾದಂತಹ ಉದಾಹರಣೆ ನಮ್ಮ ಕಣ್ಣು ಮುಂದೆ ಇರುವಂತದ್ದು. ನಾವು ವಿಚಾರ ಮಾಡಬೇಕು, ನಾವು ಎಲ್ಲದರ ಬಗ್ಗೆ ವಿಚಾರ ಮಾಡ್ತಾ ಇದೀವಿ. ಬಹುಶಃ ಎರಡು ಸಾವಿರದ ಇಪ್ಪತ್ತೆಂಟರ ನಂತರ ಅಥವಾ ಈಗೇನಾದ್ರೂ ಅಧಿಕಾರದ ಹಸ್ತಾಂತರ ಆಗ್ತಾ ಇದೆ ಡಿಸೆಂಬರಲ್ಲಿ, ಮೊನ್ನೆ ಯಾರೋ ಹೇಳಿದ್ರು ನನಗೆ, ಮೊನ್ನೆ ಈಗ ಮೊನ್ನೆ ಪ್ರಸ್ತಾಪ ಮಾಡಿದ್ದೆ ನಾನು, ಏನೇ ಇದ್ರೂ ಡಿಸೆಂಬರ್ ಒಳಗಡೆಗೆ ಮಾಡಿಸ್ಕೊಂಬಿಡ್ರಪ್ಪ ಮುಖ್ಯಮಂತ್ರಿ ಇದ್ದಾಗ ಅಂತಂದ್ರೆ ಅವ್ರ ಅರ್ಥ ಗೊತ್ತಾಗ್ಲಿಲ್ಲ. ಅಧಿಕಾರ ಹಸ್ತಾಂತರ ಆಗುತ್ತಾ, ಅಧಿಕಾಂತರ ಹಸ್ತಾಂತರ ಆಗುತ್ತೆ ಅಂತಂದ್ರೆ the one and only ಸಮುದಾಯದ ನಾಯಕರು, ಈ ಸಮುದಾಯವನ್ನು ಸಮುದಾಯದ ನಾಯಕರಾಗಿ ಮುಖ್ಯಮಂತ್ರಿಯಾಗಿ ಕುರುಬ ಸಮುದಾಯಕ್ಕೆ ಯಶಸ್ಸನ್ನು ತಂದುಕೊಟ್ಟಂತಹ ಸಿದ್ದರಾಮಯ್ಯನವರ ನಂತರ ಯಾರು ಎಂಬ ಪ್ರಶ್ನೆಗೆ ಶೂನ್ಯದ ಉತ್ತರ ಸಿಗ್ತಾ ಇದೆ. ಬಹಳಷ್ಟು ಜನಕ್ಕೆ ಹೊಟ್ಟೆ ಉರಿ ಇದೆ, ಸಿದ್ದರಾಮಯ್ಯನವರು ಕುರುಬರಿಗೆ ಅದು ಮಾಡ್ಬಿಟ್ಟಿದ್ದಾರೆ, ಇದು ಮಾಡ್ಬಿಟ್ಟಿದ್ದಾರೆ ಅಂತೇಳಿ ವಿಡಿಯೋಗಳನ್ನ ನಾವು ನೋಡ್ತಾ ಇರ್ತೀವಿ. ಇರ್ಲಿ, ಆದರೆ ಕಟ್ಟುವಂತಹ ಕೆಲಸ ಆಗ್ಬೇಕಾಗಿದೆ ಸಮಾಜದಲ್ಲಿ. ಆ ಕೆಲಸವನ್ನ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಖಂಡಿತವಾಗಲೂ ಇದರಲ್ಲಿ ಸಮುದಾಯದ ಬೆಳವಣಿಗೆ ಒಂದೇ ನಮ್ಮ ಗುರಿ ಆಗಿರುತ್ತೆ. ಸಮುದಾಯದಲ್ಲಿ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ ಮತ್ತು ರಾಜಕೀಯವಾಗಿ ಬಲಿಷ್ಠಗೊಳಿಸಬೇಕು. ಆ ಪ್ರಯತ್ನ ಲೇಟ್ ಆದರೂ ಸಹ ಈಗಲಾದರೂ ಒಂದು ಪ್ರಯತ್ನವನ್ನ ನಾವು ಕನಕ ಟಿವಿಯ ಮೂಲಕ ಮಾಡ್ತಾ ಇದ್ದೀವಿ. rshankar ಅವರು ಸಹ ವಿಚಾರ ಮಾಡಬೇಕು. ಈ ಸಭೆಗೆ ಅವರನ್ನು ಆಹ್ವಾನ ಮಾಡ್ತೇವೆ. ಅವರು ಬಂದರೆ ಅವರ ಅನುಭವಗಳನ್ನು ಹಂಚ್ಕೊಳ್ತೇವೆ. ಅವರು ಸಹ ಒಂದು ಕ್ಷೇತ್ರವನ್ನ ಗುರುತಿಸ್ಕೊಂಡ್ಲಿ, ಆ ಕ್ಷೇತ್ರದಲ್ಲಿ ಕೆಲಸ ಮಾಡಲಿ, ಆಗಿರುವಂತಹ ಏನೇನು ಲೋಪಗಳಾಗಿದ್ದಾವೆ ಅವರೆಲ್ಲ ಸರಿ ಮಾಡ್ಕೊಂಡು ಹೋಗ್ಲಿ. ಎಲ್ಲರಿಗೂ ಆಹ್ವಾನ ಕೊಡ್ತೀವಿ. ಆಹ್ವಾನ ಮನ್ನಿಸಿ ಅವರು ಬಂದರೆ ಖಂಡಿತವಾಗಲೂ ಅವರ ಅನುಭವಗಳನ್ನ ನಾವು ಹಂಚ್ಕೊಳ್ತೀವಿ. ಯಾಕಂದ್ರೆ ರಾಜಕೀಯದ ಪಟ್ಟುಗಳನ್ನ, ರಾಜಕೀಯದಲ್ಲಿ ಈ ತಂತ್ರಗಳಿಗೆ ಕುತಂತ್ರಗಳಿಗೆ ಒಳಪಟ್ಟು ಶಾಸಕ ಸ್ಥಾನವನ್ನ ಕಳೆದುಕೊಂಡಿರುವಂತಹ rshankar ಅವರ ಅನುಭವವೂ ನಮಗೆ ಬೇಕಾಗುತ್ತೆ. ಅವರ ಅನುಭವವನ್ನು ನಾವು ತಗೊಳ್ತೇವೆ. ಯಾರು ರಾಜಕೀಯ ಪ್ರವೇಶ ಮಾಡಿ ಟಿಕೆಟ್ಗೆ ಕೇಳಿ ಅಲ್ಲಿ ಹಣ ಖರ್ಚು ಮಾಡಿ ಟಿಕೆಟ್ ಹೈಕಮಾಂಡ್ ಮುಂದೆ ಹೋಗಿ ಲೆಟರ್ಗಳನ್ನ ಕೊಟ್ಟು ಎಲ್ಲ ಮಾಡಿದಂತ ಅವರ ಅನುಭವವೂ ನಮಗೆ ಬೇಕಾಗುತ್ತೆ. ಎಲ್ಲವನ್ನ ಕ್ರೋಢೀಕರಿಸಿ ಮುಂದೆ ಈ ಸಮುದಾಯದಲ್ಲಿ ಸುಮಾರು ಐವತ್ತು ಜನ ಏನು second line leaders, first line leaders ಅಂತೂ ಇಲ್ಲ, ಸೆಕೆಂಡ್ ಲೈನ್ ಲೀಡರ್ಸ್ ತಯಾರು ಮಾಡಿ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಕನಿಷ್ಠ ಪಕ್ಷ ಇಪ್ಪತ್ತೈದು ಜನ ಶಾಸಕರು ಆಯ್ಕೆ ಆಗುವಂತಹ ಗುರಿಯನ್ನ ಹೊಂದಿದ್ದೇವೆ. ಆ ಪ್ರಾಮಾಣಿಕ ಪ್ರಯತ್ನ ನಾವು ಗೆದ್ದೇ ಬಿಡ್ತೀವಿ, ನಾವು ಮಾಡೇ ಬಿಡ್ತೀವಿ ಅಂತಲ್ಲ, ಆ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತಾ ಮಾಡಬೇಕು ಅಂತೇಳಿ Sri Kanaka TV ಯ ಮೂಲಕ ನಾವೆಲ್ಲರೂ ಸಹ ಒಂದೇ ಮನಸ್ಸಿನ ಮೂಲಕ, ಒಂದೇ ಮನಸ್ಸಿನಿಂದ ನಾವು ಸಮುದಾಯವನ್ನು ಕಟ್ಟುವಂತಹ ಕೆಲಸಕ್ಕೆ ಮುಂದಾಗೋಣ ಅಂತ. ಸ್ನೇಹಿತರೆ, ನಾನು ಯಾತಕ್ಕೋಸ್ಕರವಾಗಿ ಈ ವಿಚಾರಗಳನ್ನ ಪ್ರತಿನಿಧಿ ಪ್ರತಿನಿಧ ಪ್ರತಿನಿತ್ಯ ಒಂದೊಂದು ವಿಚಾರ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದ್ರೆ, ಎಲ್ಲವೂ ಇದ್ದು ಸಮುದಾಯದಲ್ಲಿ ಎಲ್ಲವೂ ಇದೆ, ನಮ್ಮಲ್ಲಿ ಎಲ್ಲವೂ ಇದೆ, ಇತಿಹಾಸ ಇದೆ, ಜನಸಂಖ್ಯೆ ಇದೆ, ಎಲ್ಲವೂ ಇದೆ. ಈ ಸಮುದಾಯದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಇಡೀ ದೇಶದಲ್ಲಿ ಹದಿನಾಲ್ಕು ಕೋಟಿ ಜನಸಂಖ್ಯೆ ಇದ್ದೀವಿ. ಕರ್ನಾಟಕದಲ್ಲಿ ಏನು ಐವತ್ತು ಐವತ್ತೈದು ಕೋಟಿ ಜನಸಂಖ್ಯೆ ಇದ್ದೀವಿ. ಆದರೂ ಸಹ ನಾವು ಏನೂ ಇಲ್ಲದ ಪರಿಸ್ಥಿತಿನಲ್ಲಿದ್ದೀವಿ. ಮೀಸಲಾತಿ ಇದೆ, ಮೀಸಲಾತಿಯನ್ನು ಬಳಸ್ಕೊಳಕ್ ಆಗ್ತಾ ಇಲ್ಲ. ಎಸ್ ಟಿ ಮೀಸಲಾತಿಯಲ್ಲಿ ಕುರುಬರಿದ್ದಾರೆ, ಆದ್ರೆ ಎಸ್ ಟಿ ಮೀಸಲಾತಿ ವಿಸ್ತಾರ ಮಾಡ್ಕೊಳಕ್ ಆಗ್ತಾ ಇಲ್ಲ. ನಮ್ಮಲ್ಲಿ ಎಲ್ಲವೂ ಇದೆ, ಎಲ್ಲವೂ ಇದ್ದು ಏನೂ ಇಲ್ಲದ ಪರಿಸ್ಥಿತಿಯಲ್ಲಿ ಇರೋದ್ರಿಂದ ಈಗಲಾದರೂ ನಾವು ಎಚ್ಚೆತ್ಕೊಂಡು ನಾವು ಬೇರೆ ಬೇರೆ ವಿಚಾರಗಳನ್ನ ಪ್ರತಿನಿತ್ಯ ಮಾತನಾಡ್ತಾ ಇರ್ತೀವಿ, ಅದರ ಜೊತೆಗೆ ಸಮುದಾಯವನ್ನು ಬೆಳೆಸುವಂತಹ ಕೆಲಸವನ್ನು ನಾವು ಮಾಡೋಣ ಅಂತ ಹೇಳ್ತಾ Sri Kanaka TV ಯಾವತ್ತಿಗೂ ಸಹ ಅನ್ಯಾಯಗಳನ್ನ ಸಹಿಸ್ಕೊಳ್ಳೋದಿಲ್ಲ, ಅನ್ಯಾಯಗಳನ್ನ ಸಮಾಜದ ಮುಂದೆ ಹೇಳುತ್ತೆ. ಯಾರು ಏನು ಕಟ್ಟಿ ಹಾಕುವಂತಹ ಪ್ರಯತ್ನಗಳು ನಡೀತಾ ಇದೆಯಲ್ಲ, ಧ್ವನಿ ಅಡಗಿಸುವಂತಹ ಪ್ರಯತ್ನಗಳು ನಡೀತಾ ಇದೆಯಲ್ಲ, ಒಬ್ಬರ ಕಾಲನ್ನು ಒಬ್ಬರು ಎಳೆಯುವಂತಹ ಕೆಲಸ ಆಗ್ತಾ ಇದೆಯಲ್ಲ, ಇದು ಯಾವುದಕ್ಕೂ ಸಹ Sri Kanaka TV ಆಗಲಿ, ಕುರುಬರ ಬಾಂಧವ್ಯ ಆಗಲಿ, ರಾಜು ಮೌರ್ಯ ಆಗಲಿ ಯಾವುದಕ್ಕೂ ಎದುರ್ಕೊಳ್ಳೋದಿಲ್ಲ. ಈ ಸಮುದಾಯದ ಋಣ ನನ್ನ ಮೇಲೆ ಇರೋದ್ರಿಂದ ಈ ಸಮುದಾಯಕ್ಕೆ ನಾ ಜೀವಂತ ಇರೋವರೆಗೂ ಏನಾದರೂ ಒಂದು ಕೊಟ್ಟು ಹೋಗ್ಬೇಕು, ಮೈ ಕೈ ಶಕ್ತಿ ಇರೋವರೆಗೂ ಏನಾದರೂ ಒಂದು ಕೊಟ್ಟು ಹೋಗ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ನಿರಂತರವಾಗಿ ದಶಕಗಳಿಂದಲೂ ನಾನು ಸಮಾಜಕ್ಕೆ ಜಾಗೃತಿ ಮೂಡಿಸುವಂತ ಕೆಲಸ ಮಾಡ್ತಾ ಇದ್ದೀನಿ. ಶ್ರೀ ಕನಕ ಟಿವಿಯ ಮೂಲಕ ಇದು ಒಂದು ಸಣ್ಣ ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೀನಿ. ಬಂಧುಗಳೇ, ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬಂಧುಗಳಿಗೆ ಹೇಳಿ ಶೇರ್ ಮಾಡಿ, ವಿಡಿಯೋಗಳನ್ನ ಪೂರ್ತಿ ನೋಡಿ.